ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Samaya News. ಇವತ್ತಿನ ವಿಶೇಷ ಸಂಚಿಕೆ ಏನಪ್ಪಾ ಅಂತಂದರೆ, ui warner ಬಂದಿದೆ, ನೋಡಿದ್ದೀರಾ. ಇಪ್ಪತ್ತನೇ ತಾರೀಕು ಇಡೀ ದೇಶದಾದ್ಯಂತ ರಿಲೀಸ್ ಆಗ್ತಾ ಇದೆ. ಉಪ್ಪಿ ಸರ್ ನಟನೆ ಮತ್ತು ನಿರ್ದೇಶನ ಚಿತ್ರ ಇದು. ಯುಐ ಅಂದ ತಕ್ಷಣನೇ ಅಲ್ಲಿರೋ ಕಾಸ್ಟ್ಯೂಮ್ ನಿಜವಾಗ್ಲೂ ಒಂಥರ ಅಟ್ರಾಕ್ಟ್ ಮಾಡುತ್ತೆ ನಮಗೆ. ಅದರ ಕಾಸ್ಟ್ಯೂಮ್ ಡಿಸೈನರ್ ಯಾರು ನಮ್ಮ ಜೊತೆ ಇದ್ದಾರೆ ಅವರು. ಅವ್ರ ಹತ್ರ ಮಾತಾಡೋಣ, ಅವ್ರ ಲೈಫ್ ಬಗ್ಗೆ ಮಾತಾಡೋಣ, ಸಿನಿಮಾ ಬಗ್ಗೆ ಮಾತಾಡೋಣ. ನಮಸ್ತೆ ಮೇಡಮ್. ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ, ನೀವು?
ಓಕೆ, ಈಗ ಟ್ರೆಂಡಿಂಗಲ್ಲಿದ್ದೀರಾ ನೀವು. ಏನಂತಂದರೆ ಯುಐ ಸಿನಿಮಾ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ, ಮೊದಲನೇದಾಗಿ ಯುಐ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಫೀಲ್ಡ್ ಹೇಗೆ ಬಂದ್ರಿ, ಹೇಗಿತ್ತು ನಿಮ್ಮ ಜೀವನ?
ಸೊ ನಾನು ಫಸ್ಟು ನಾನು ಡಿಸೈನಿಂಗ್ ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ ಮಾಡಿದೆ. And then I somewhere felt ನಾನು more than a designer, I'm a stylist. So styling ನಾನು ಕಲಿಬೇಕು ಅಂತ ಅಂದ್ಕೊಂಡೆ, ಬಟ್ ಬ್ಯಾಂಗ್ಳೂರ್ ಇಂಡಿಯಾಲೆಲ್ಲೂ ಸ್ಟೈಲಿಂಗ್ ಕಾಲೇಜಸ್ಸೇ ಇರಲಿಲ್ಲ. ಸೊ ನಾನು ಮಿಲಾನಲ್ಲಿ ಮಾಸ್ಟರ್ಸ್ ಇನ್ ಸ್ಟೈಲಿಂಗ್ ತೊಗೊಂಡೆ. ಅಲ್ಲಿ ವೋಗ್ ಇಟಾಲಿಯಾ ಮ್ಯಾಗ್ಝಿನೆಲ್ಲ ನಂದು ಸ್ಟೈಲಿಂಗ್ ಪಬ್ಲಿಷ್ ಆಗಿದೆ. ಸೊ ಅದಾದಮೇಲೆ ನಾನು ಮುಂಚೆ ನಾನು ಮೌಂಟ್ ಕಾರ್ಮಲಲ್ಲಿ ಓದಬೇಕಾದಾಗ್ಲೇ I was very much interested in styling. So ನಾನು ಕೆಲವು ಡಿಸೈನರ್ ಹತ್ರ ಅಸಿಸ್ಟ್ ಮಾಡ್ತಿದ್ದೆ, ಇಲ್ಲಿ ಕನ್ನಡ ಇಂಡಸ್ಟ್ರಿ ಡಿಸೈನರ್ಸ್ ಹತ್ರ. ಆ್ಯಂಡ್ ಸಮ್ವೇರ್ ಆ ಲಿಂಕ್ ಎಲ್ಲೋ ನನ್ನ ಇನ್ಸ್ಟಾಗ್ರಾಮಿಂದನೋ ಹೇಗೋ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ ಒಂದು ಹೋಲ್ ಮೂವಿ ಡಿಸೈನ್ ಮಾಡ್ತೀರಾ ಅಂತ ಕೇಳಿದ್ರು. ಸೊ ಆವಾಗ ನಾನಿನ್ನು ಮಿಲಾನಲ್ಲಿದ್ದೀನಿ, ಹೇಗೆ ಡಿಸೈನ್ ಮಾಡೋದು, and it's for a movie, ಮೂವಿಗೆ ಅಂದರೆ ನಾವು ಪ್ರೆಸೆಂಟ್ ಆಗಿರಬೇಕಲ್ವಾ ಅಂತ ಹೇಳಿದ್ರು. ಸೊ ಅವಾಗ ತಾನೇ ಒಂದು ಕೊಲ್ಯಾಬ್ರೇಷನ್ ಅಂತ ಒಂದು ಇಂಟ್ರೊಡ್ಯೂಸ್ ಆಗಿತ್ತು ಎಲ್ಲ ಕಡೆನೂ. ಸೊ ಹೇಗೆ ಅಂದರೆ ಸೆಲೆಬ್ರಿಟೀಸ್ ಎಲ್ಲ ಕೊಲ್ಯಾಬ್ ಡಿಸೈನರ್ಸಿಂದ ಕೊಲ್ಯಾಬ್ರೇಷನ್ಗೆ ಬಟ್ಟೆ ತೊಗೊಂಡು, ಸೊ ಅಂದರೆ ನಾವು ಮೂವಿ ಆಗಿದ ತಕ್ಷಣ ವಾಪಸ್ ಕೊಟ್ಬಿಡ್ತೀವಿ. ಸೊ ಆ ಥರದ್ದು ಒಂದು ಕಾನ್ಸೆಪ್ಟ್ ಅವಾಗ ಜಸ್ಟ್ ಬಂದಿತ್ತು.
ಓಕೆ
ಸೊ ಹಾಗೆ ನಾನು ದುಬೈಯಲ್ಲಿರೋ ಡಿಸೈನರ್, ಮುಂಬೈಲಿರೋ ಕೆಲವು ಡಿಸೈನರ್ ಹತ್ರ ಟೆಕ್ಸ್ಟ್ ಮಾಡಿ ಬಟ್ಟೆಗಳನ್ನ ತೊಗೊಂಡು, ಸೊ ಆ ಮೂವಿಗೆ ಯೂಸ್ ಮಾಡಿ ನಾನು ಲೈಕ್ ಅಂದರೆ ವಾಪಸ್ ಕೊಡೋ ಥರ ಅಲ್ಲೇ ಫ ನಂದು ಫಸ್ಟ್ ಮೂವಿ ಸ್ಟಾರ್ಟ್ ಆಯಿತು. ಆ್ಯಂಡ್ then ಹೇಗಿರೋ ಕೋವಿಡ್ ಸ್ಟಾರ್ಟ್ ಆಯಿತು. I had to come back to my home ground. So ನಾನು ಬಂದೆ, and that is where my journey started. So from there Simple Suni sir introduce ಆದರು. ಅಲ್ಲಿ ಸಖತ್ ಮೂವಿ ಅವಾಗ ನಡೀತಿತ್ತು. ಸೊ ಅವಾಗ ಸಾಂಗ್ಸಿಗೆ ಅಂತ ಅಂದ್ಬಿಟ್ಟು ಡಿಸೈನರ್ನ ಹುಡುಕ್ತಿದ್ರು. So that is when my journey started.
Madam, ಏನಂದರೆ ಯುಐ ಸಿನಿಮಾದಲ್ಲಿ ನಾವು ಈಗ warner ಅಂತ ನೋಡಿದ್ವಿ ಟ್ರೈಲರ್.
ಹ್ಞೂ ಹ್ಞೂ
warner ಸಿನಿಮಾದಲ್ಲಿ upendra ಉಪ್ಪಿ ಸರ್ದು ಸ್ಟೈಲೇ ಒಂಥರ ಗೆಟಪ್ಪೇ ಸಖತ್ತಾಗಿದೆ.
ಹ್ಞೂ
ನಾನಂತೂ ಸೈಕ್ ಆಗ್ಬಿಟ್ಟಿದೆ ಅದು ನೋಡ್ಬಿಟ್ಟು. ಯಾರು ಮಾಡಿದ್ರು ಈ ಡಿಸೈನರ್ ಅಂದಾಗ, ಸೊ ಇವ್ರು ಮಾಡಿದ್ರು ಅಂದಾಗ ನಾವು ಇಂಟರ್ವ್ಯೂ ಮಾಡಲೇಬೇಕು ಅಂತ ಬಂದ್ವಿ. ಸೊ ನಿಮಗೆ ಹೇಗೆ ಯುಐ ಸಿನಿಮಾ ಸಿಕ್ತು ಅಂತ?
ಓಕೆ, ನನಗೆ it was through one of my friend only, ಬೇರೆ ಮೂವಿಗೆ ವರ್ಕ್ ಮಾಡಿದ್ದು ಒಬ್ಬರು ರೆಫರ್ ಮಾಡಿದ್ದು. ಸೊ ನಂಗೆ ಹಿಂಗೆ ಒಂದು ಕಾಲ್ ಬಂತು, ನಾನು ಟ್ರಾವೆಲ್ ಮಾಡ್ತಿದ್ದೆ, ಕಾಲ್ ಬಂತು ಹಿಂಗೆ ಉಪ್ಪಿ ಸರ್ ಜೊತೆ ಮೀಟಿಂಗ್ ಇದೆ, ನಾಳೆ ಯಾವುದೋ ಒಂದು ಮೂವಿ ಡಿಸ್ಕಷನ್ಗೆ ಬರ್ತೀಯಾ ಅಂತ. I was so overjoyed, ಅಂದರೆ because I am big fan of him. ನಾನು ಅಷ್ಟು ಮೂವೀಸ್ ನೋಡ್ಕೊಂಬಂದಿದ್ದೀನಿ ಅವ್ರದ್ದು. And he's known for styling, his styling ಅಂದರೆ ಪ್ರತಿಯೊಂದು ಔಟ್ಫಿಟಲ್ಲೂ ಒಂದು ಕ್ರಿಯೇಟಿವ್ ಆಗಿ ಏನಾದರೂ ಒಂದು ಇದ್ದೇ ಇರುತ್ತೆ. ಸೊ ಲೈಕ್ ಇವ್ರಿಗೆ ಸ್ಟೈಲ್ ಮಾಡಬೇಕಾ ಅಂತ I was lil nervous also. But next day ನಾನು ಮೀಟಿಂಗ್ ಹೋದೆ, but so down to earth. And ಅವರು ನನಗೆ when I asked him like ಮುಂಚೆ ಯಾವ್ಯಾವ ಮೂವಿ ಮಾಡಿದ್ದೀರಾ ನೀವು, ಹೇಗೆ ಏನೋ ಕ್ವೆಶನ್ ಕೇಳಿದೆ ನನಗೆ. He said ಈ ಥರ ಇದೆ ಒಂದು ಕ್ಯಾರೆಕ್ಟರು, ಈ ಥರ ಮೂವಿ ಬರುತ್ತೆ, ಒಂದು ಡಿಸೈನ್ ಮಾಡ್ಕೊಂಡು ಬನ್ನಿ ಅಂತ ನನಗೆ ಹೇಳೋರು. ಆ್ಯಂಡ್ ನನ್ನ ಜೊತೆ ಇನ್ನೊಬ್ರು ಡಿಸೈನರ್ ಇದ್ದಾರೆ, ಭರತ್ ಸಾಗರ್ ಅಂತ. ಸೊ ನಾವಿಬ್ಬರೂ ಸೇರಿ, ಅಂದರೆ ಇಡೀ ಮೂವಿಗೂ ಅಷ್ಟೇ ನನ್ನ ಡಿಸೈನ್ಸ್ ನಾನು ಮಾಡಿದ್ದೀನಿ, ಅವ್ರ ಡಿಸೈನ್ಸ್ ಅವ್ರು ಮಾಡಿದ್ದಾರೆ. ಆ್ಯಂಡ್ ನಾನು ಹೋಗ್ಬಿಟ್ಟು ಓಕೆ, ನಾನು ಯಾವುದೇ ಪಿಂಟ್ರೆಸ್ಟ್ ರೆಫರ್ ಮಾಡಿದೆ, ಅವ್ರು ಹೇಳಿದ್ದು ಕತೆನೇ ಸ್ಟಿಕ್ ಆನ್ ಆಗಿ ಫಸ್ಟ್ ಸ್ಕೆಚಿಂಗ್ ಮಾಡಿ ನಾನು ಸರ್ ಹತ್ರ ಇನ್ಪುಟ್ಸ್ ಕೇಳ್ತಿದ್ದೆ, ಸರ್ ಹಿಂಗೆ ಹಿಂಗೆ ಹೋಗ್ಬೋದಾ, ಹಿಂಗೆ ಹಿಂಗೆ ಮಾಡ್ಬೋದಾ ಅಂತ. ನಾನೇನು ಹೇಳಲ್ಲ, ನೀವು ಮಾಡ್ಕೊಂಡು ಬನ್ನಿ ಅಂತಲೇ he gave me all the freedom. And ನಾವು ಮಾಡ್ಕೊಂಡು ಬಂದ್ವಿ. ಟ್ರಯಲ್ ಎಲ್ಲ ಆದಮೇಲೆ he gave me his inputs, ಹಿಂಗೆ ಮಾಡೋಣ ಅಂತ. ಆ್ಯಂಡ್ ನಮಗೆ ಶೂಟಿಗೆ ಆ್ಯಕ್ಚುಲಿ ಆಲ್ಮೋಸ್ಟ್ ಏನೊಂದು ವೀಕ್ ಏನೋ ಟೈಮ್ ಇತ್ತು. ಸೊ ಆ ವೀಕಲ್ಲಿ ಟ್ರಯಲ್ ಆದಮೇಲೆ ಅವ್ರು ಕೊಟ್ಟಿದ್ದ ಇನ್ಪುಟ್ಸ್ನೆಲ್ಲ ನಾವು ಒಂಚೂರು ಇನ್ನೂ ಎಲಾಬ್ರೇಟ್ ಮಾಡಬೇಕಿತ್ತು. ನೀವು ವಾರ್ನರಲ್ಲಿ ನೋಡಿದ್ರಲ್ಲ ಫಸ್ಟ್ ಔಟ್ಫಿಟ್ಟು, ಅದೇ ನಾವು ಮೊದಲನೇ ಡಿಸೈನ್ ಮಾಡಿದ್ದು ಯು ಐಗೆ ಅಂತ ಅಂದ್ಬಿಟ್ಟು. ಸೊ ಏನು ಅದು ಎಲಾಬ್ರೇಷನ್ ಕೊಟ್ಟಿದ್ದೀವಿ, ಆ ಈಗಲ್ ಕೊಟ್ಟಿದ್ದೀವಿ ಅದಕ್ಕೆ, ಅದೆಲ್ಲ ಉಪ್ಪಿ ಸರ್ದೇ ವಿಷನ್. ನಾವು ಸುಮ್ಮನೆ ಬಟ್ಟೆ ಮಾಡಿದ್ವಿ, ಅದಾದಮೇಲೆ ಹಿಂಗೆ ಮಾಡೋಣ ಹಾಗೆ ಮಾಡೋಣ, ಕ್ಯಾರೆಕ್ಟರ್ಗೆ ಇದು ಬೇಕು, ಸ್ವಲ್ಪ ಅವರು ಇನ್ನೂ ಎಲಾಬ್ರೇಷನಾಗಿ ಕಾಣಬೇಕು ಅಂತ ಹೇಳಿಬಿಟ್ಟು ಅವರೇ ನಮ್ಗೆ ಐಡಿಯಾ ಕೊಟ್ಟಿದ್ದು. So that was the first outfit.
ಆಮೇಲೆ upendra ಸರ್ದು ಒಂದು ಕ್ವಾಲಿಟೀಸ್ ಇದೆ, ಏನು ಅಂದರೆ ಸಿನಿಮಾ ಕತೆ ಯಾರಿಗೂ ಬಿಟ್ಕೊಡಲ್ಲ ಅಂತ.
ಹ್ಞೂ
ಸೊ ನೀವು ಕಾಸ್ಟ್ಯೂಮ್ ಡಿಸೈನರು, ಸಿನಿಮಾ ಕತೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಹೇಳಿರಬೇಕು.
ಹ್ಞೂ
ಸೊ ನಿಮ್ಗೆ ಏನು ಅನಿಸುತ್ತೆ ಅಂದರೆ ನಿಮಗೆ ಆ ಸೀನಿಗೆ ತಕ್ಕಂಗೆ ಅಷ್ಟೇ ಹೇಳ್ತಾ ಇದ್ರಾ ಅಥವಾ ಕಥೆನೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರ ಅಂತ?
No no that is the thing which I really like. ಅಂದರೆ ಫಸ್ಟ್ ಡೇ ನಾವು ಹೋಗಿದ ತಕ್ಷಣ ನಮಗೆ ನನ್ನ ನನ್ನ ಇನ್ಕ್ಲೂಡ್ ಮಾಡಿ ಎಲ್ಲರಿಗೂ ನರೇಷನ್ ಕೊಟ್ಟರು. Almost one and half hour narration ಕೊಟ್ಟರು. ನಾವು ಅವಾಗ ಬರ್ಕೊಳ್ತಿದ್ವಿ, ಓಕೆ ಈ ಈ ಕ್ಯಾರೆಕ್ಟರ್ ಇದೆ, ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಮಾಡೋಣ ಅಂತೆಲ್ಲ ನಾವು ಇನ್ಪುಟ್ಸ್ ಬರ್ಕೊಂಡ್ವಿ. ಬಟ್ ಆಮೇಲೆ ತುಂಬ ಚೇಂಜಸ್ ಆಗಿದೆ ಮೂವಿಲಿ. ಅಂದರೆ ಆನ್ ಸ್ಪಾಟ್ ಚೇಂಜಸ್ಸು ಆಗಿರುತ್ತಲ್ಲ, ಸರ್ಗೇನೋ ಒಂದು ವಿಷನ್ ಬರುತ್ತೆ, ಆನ್ ಸ್ಪಾಟ್ ಚೇಂಜಸ್ಸು ಆಗಿರುತ್ತೆ.
ಹಾಂ ಹೌದು ಹೌದು
But that is one important thing ನಮಗೆ ಬೇಕೇ ಬೇಕು ಆ್ಯಸ್ ಎ ಡಿಸೈನರ್. ಈಗ ಎಷ್ಟೊಂದು ಮೂವಿಲಿ ನಂಗೆ ಡೈರೆಕ್ಟರು ಫ ನರೇಷನ್ನೇ ಕೊಟ್ಟಿರಲ್ಲ, ಹಿಂಗೊಂದು ಹಳ್ಳಿ ಹುಡುಗಿ ಅಂತ ಹೇಳ್ಬಿಟ್ಟು ಅಷ್ಟೇ ಮುಗ್ದಿರೋ ಮುಗ್ದೋಗಿರುತ್ತೆ.
ಹಾಂ ಅದೇ ಓಕೆ ಹಾಂ
ನಂದು ವೆರಿ ರೀಸೆಂಟ್ ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದೀನಿ. ಈಗೊಂದು ಆರ್ಫನೇಜ್ ಹುಡುಗಿ ಅಂತ ಹೇಳಿರ್ತಾರೆ ಅಷ್ಟೇ. ನಮ್ಗೆ ಆರ್ಫನೇಜ್ ಹುಡುಗಿಗೆ ನಮ್ಗೆ ಏನೇನು ಬೇಕೋ ಆ ಥರ ಬಟ್ಟೆ ಮಾಡ್ತೀವಿ ನಾವು. ಬಟ್ ಆನ್ ಸೆಟ್ಟಿಗೆ ಹೋದಾಗ ಫುಲ್ ಇದು ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಬಟ್ you I ಅಲ್ಲಿ ನಮಗೆ ಉಪ್ಪಿ ಸರೇ ಕೂತು ನರೇಷನ್ ಕೊಟ್ಟು ಇದಿದ್ದು ಹಿಂಗೆ ಹಿಂಗೆ ಮಾಡೋಣ ಅಂತ ಹೇಳ್ತಾರೆ. ಆ್ಯಂಡ್ ಅವ್ರ ಇನ್ಪುಟ್ಸ್, ಅವ್ರ ವಿಷನ್ನೇ ಒಂದು ಅಷ್ಟು ವಾವ್ ಅನ್ನೋ ಔಟ್ಫಿಟ್ಟಿಗೆ ಕಾರಣ.
ಹ್ಞೂ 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 ಆಮೇಲೆ ಮೇಡಮ್, upendra ಅವರ ಒಂದು ಇನ್ನೊಂದು ಕ್ವಾಲಿಟಿ ಅಂತಂದರೆ ಈಗ ಸೆಟ್ಟಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಆಮೇಲೆ ಅವರು ಅಂದ್ಕೊಂಡಿದ್ದನ್ನು ಬರಲಿಲ್ಲ ಅಂತಂದರೆ ಟೇಕ್ಸ್ ಮೇಲೆ ಟೇಕ್ಸ್ ಹೋಗ್ತಾನೆ ಇರುತ್ತೆ ಅಂತೇಳಿ. ನಿಮಗೆ ಆ ಥರ ಅನುಭವ ಆಗಿದೆಯಾ ಅಂತ? ಅಂದರೆ ಈಗ ಔಟ್ಫಿಟ್ ಯಾವುದೋ ಒಂದು ರೆಡಿ ಮಾಡಿರ್ತೀರ, ಸೊ ಅವ್ರಿಗೆ ಇಷ್ಟ ಆಗಿರಲ್ಲ. ಇನ್ನೊಂದು ಸತಿ ಯಾವುದೋ ಸ್ಟೇಜ್ ಮೇಲೆ ಹೇಳಿದ ನೆನಪು ನನಗೆ, ಈ ಗ್ರಾಫಿಕ್ ಅವರು ಅಂದರೆ ಆರು ತಿಂಗಳು ಹಿಂದೆ ಮಾಡಿದ್ದು ಗ್ರಾಫಿಕ್ಸು ಔಟ್ಡೇಟೆಡ್ ಆಗಿಬಿಟ್ಟಿದೆ, ಬೇಡ ಇದು ಹೊಸದು ಮಾಡಿ ಅಂತ ಹೇಳಿದ್ರಂತೆ.
ಹ್ಞೂ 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 ನಮಗೆ ಆಗಿದೆ.
ಸೊ ಆ ಥರ ಅನುಭವ ಆಗಿದೆಯಾ ನಿಮಗೆ ಅಂತ?
ಅಂದರೆ ಸರ್ ಬೈಯೋ ಥರ ಅನ್ ಅನುಭವ ನನಗಿನ್ನೂ ತ ಆಗಿರಲಿಲ್ಲ. Because ನಮಗೆ ಇರ್ತಿದ್ರೆ ತುಂಬ ಕಮ್ಮಿ ಟೈಮ್ ಇನ್ the beginning.
ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಡೇಸಿಗೆ ಒಂದೊಂದು ಔಟ್ಫಿಟ್, ಅದು ವಾವ್ ಔಟ್ಫಿಟ್ ಆ ಥರ ಮಾಡಬೇಕಿತ್ತು. ಆ್ಯಂಡ್ ಉಪ್ಪಿ ಸರ್ ಅಲ್ಲದೆ ಕೆಲವು ಬೇರೆ ಕ್ಯಾರೆಕ್ಟರ್ಸ್ಗೂ ಮಾಡಿದ್ವಿ, ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ಗೆ. ಸೊ ಬಟ್ ಟ್ರಯಲ್ ಅನ್ನೋದು ಒಂದು ಇರಲೇಬೇಕಿತ್ತು. ಶೂಟ್ ಹಿಂದಿನ ದಿನ ಆಗಲಿ, ಎಷ್ಟೇ ರಾತ್ರಿ ಆಗಲಿ, ಒಂದು ಟ್ರಯಲ್ ಅನ್ನೋದು ಕೊಟ್ಟೆ ಕೊಡ್ತಿದ್ವಿ ನಾವು. ಆವಾಗ ಸರ್ ಇನ್ಪುಟ್ಸ್ ಹೇಳ್ತಿದ್ರು, ಹಿಂಗೆ ಹಿಂಗೆ ಮಾಡೋಣ, ಹಾಗೆ ಮಾಡೋಣ, ಇದಿಷ್ಟು ಎಲಾಬ್ರೇಟ್ ಮಾಡೋಣ ಅಂತ. ಸೊ ನಾವು ಏನೇ ಆದರೂ ಪರವಾಗಿಲ್ಲ, ಆ ಇನ್ಪುಟ್ಸ್ ಹಾಕಿದ್ರೇ ಅದು ಸ್ಕ್ರೀನ್ ಮೇಲೆ ಕಾಣೋದು ಅಂದ್ಬಿಟ್ಟು ನಾವು ಅದು ಫುಲ್ ವರ್ಕ್ ಮಾಡ್ಕೊಂಡು ಶೂಟಿಗೆ ತೊಗೊಂಡೋಗಿರ್ತಿದ್ವಿ. ಸರ್ ಸೆಟ್ಟಲ್ಲಿ ಹೆಂಗೆ ಅಂದರೆ, he is lil strict only. ಅಂದರೆ ಕೆಲಸ ಆಗಿಲ್ಲ ಅಂದರೆ ಸ್ಟ್ರಿಕ್ಟು, ನಾವು ಕೆಲಸ ಮಾಡ್ಕೊಂಬಂದರೆ ಏಂತಕ್ಕೆ ಬೈತಾರಲ್ವಾ, ಸೊ ಹಾಗೆ. So other than costume, I have have so many things to learn from him. ಅಂದರೆ ಸೆಟ್ಟಲ್ಲಿ ಒಂದು ಹೈದರಾಬಾದಲ್ಲಿ ಒಂದಿನ ಶೂಟ್ ಮಾಡಿದ್ವಿ. ಫೋರ್ ಡೇಸ್ ಇತ್ತು ಇನ್ನು ಬಾಕಿ, ನಮ್ಮ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸನ್ನು ಶೂಟಿಂಗ್ ಇದ್ದಿದ್ದು, ಇನ್ನು ಫೋರ್ ಡೇಸ್ ಬಾಕಿ ಇತ್ತು. ನಾವೆಲ್ಲ ಮೈಂಡ್ ಸೆಟ್ ಪ್ರಿಪೇರ್ ಆಗಿ ಇನ್ನು ಫೋರ್ ಡೇಸ್ ಶೂಟ್ ಇದೆ ಅಂತೆಲ್ಲ. ಜೋರು ಮಳೆ ಬರ್ತದೆ, ಅಂದರೆ ಜೋರು ಮಳೆ ಸ್ಟಾರ್ಟ್ ಆಗಿ ಜಡಿ ಮಳೆ ಸ್ಟಾರ್ಟ್ ಆಯಿತು ನಮಗೆ. ಆಲ್ಮೋಸ್ಟ್ ಮಧ್ಯಾಹ್ನದಿಂದ ಒಂದು ಕಾಲ್ ಟೈಮ್ ಕರೆದಿದ್ದಾರೆ. ನಾವು ಅಂದ್ಕೊಂಡು ಫುಲ್ ಶೂಟಿಂಗ್ ಕ್ಯಾನ್ಸಲ್ ಇವತ್ತು, because ಇಷ್ಟು ಮಳೆ ಬರ್ತಿದೆ, ಹೆಂಗೆ ಶೂಟ್ ಮಾಡ್ತಾರೆ ಅಂತ. ಸರ್ ಅದೇನು ಮೈಂಡಲ್ಲಿದ್ರೋ ಗೊತ್ತಿಲ್ಲ, ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದು ನಾವು, ಟೂ ಡೇಸ್ ಕಂಟಿನ್ಯೂ ಶೂಟ್ ಮಾಡಿದ್ವಿ ವಿತೌಟ್ ಸ್ಲೀಪ್. ಆ್ಯಂಡ್ ನಮಗೆ ಅಷ್ಟು ಟಯರ್ಡ್ ಆಗ್ತಿದೆ, ಅಯ್ಯೋ ಏನಿದು ಹಿಂಗೆ ಕಂಟಿನ್ಯೂ ಶೂಟ್ ಮಾಡ್ತೀವಿ ಅಂತ. ಬಟ್ ಸರಿಗೆ ಆ್ಯಕ್ಚುಲಿ ನೀ ಹರ್ಟ್ ಆಗಿತ್ತಲ್ಲಿ, ಫುಲ್ ಸ್ವೆಲ್ಲಿಂಗ್, ಅವ್ರ ಕಾಲು ಫುಲ್ ಸ್ವೆಲ್ಲಿಂಗು. ಆ್ಯಂಡ್ ಆ ದಿನ ಫೈಟ್ ಸೀಕ್ವೆನ್ಸ್, ಕುದುರೆ ಮೇಲೆ ಹತ್ತೋದು, ಆ ಥರ ಎಲ್ಲ ಒಂದು ಸೀಕ್ವೆನ್ಸ್ ಇತ್ತು. ಒಂದು ಚೂರು ಅವರು ಇಲ್ಲ ಪ್ಯಾಕಪ್ ಮಾಡಿಸ್ಬಿಡೋಣ ಅಂತೆಲ್ಲ ಏನು ಹೇಳ್ದೆ, ಟೂ ಡೇಸ್ ಕಂಟಿನ್ಯೂ ಶೂಟ್ ಮಾಡಿ ಫೋರ್ ಡೇಸ್ ಶೂಟ್ನ ಟೂ ಡೇಸ್ಗೆ ರ್ಯಾಪಪ್ ಮಾಡಿದ್ರು. That is the level of dedication I have seen in a director. I have never seen it in with anyone.